ಬೆಂಗಳೂರಿನ ಹಲವೆಡೆ QR ಕೋಡ್ಗೆ ಕೊಕ್ ಕೊಡಲಾಗಿದೆ. 40 ಲಕ್ಷಕ್ಕೂ ಹೆಚ್ಚಿನ ವಹಿವಾಟಿಗೆ GST ಹಾಕ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ತೆರಿಗೆ ನೋಟಿಸನ್ನು ಅವರಿಗೆ ಕೊಡಲಾಗಿದೆ. ವ್ಯಾಪಾರಿಗಳು ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ಗ್ರಾಹಕರಿಂದ UPI ಮೂಲಕವಾಗಿ ಹಣ ಸ್ವೀಕರಿಸುವುದಕ್ಕೆ ಅನೇಕ ವ್ಯಾಪಾರಿಗಳು ನಿರಾಕರಿಸ್ತಾ ಇದ್ದಾರೆ. ಏನಾಗಿದೆ ನಿಮಗೆ, ಕೆಲವು ಕಡೆ 20 ಲಕ್ಷಕ್ಕೆ ಮೇಲ್ಪಟ್ಟಂಥ ಟರ್ನ್ ಓವರ್ಗಳು, ಕೆಲವು ಕಡೆಯಲ್ಲಿ ಕೆಲವರಿಗೆಲ್ಲ ಇರೋದು ವಿಷಯ ಏನು ಅಂದರೆ 40 ಲಕ್ಷಕ್ಕೆ ಮೇಲ್ಪಟ್ಟಂತಹ ಟರ್ನ್ ಓವರ್ಗಳು. ಟರ್ನ್ ಓವರ್ ಅಂದರೆ ಈ ಮನುಷ್ಯ ಒಂದು ವರ್ಷಕ್ಕೆ 40 ಲಕ್ಷ ರೂಪಾಯಿನ ವ್ಯಾಪಾರ ವಹಿವಾಟು ಮಾಡಿದರೆ ಲಾಭ ಅಲ್ಲ, ಅದು ವ್ಯಾಪಾರ ವಹಿವಾಟು. ಟರ್ನ್ ಓವರ್ ಅಂದರೆ ಯಾರೋ ಒಬ್ಬ ಬಂದ್ಬಿಟ್ಟು ಒಂದು 500 ರೂಪಾಯಿ ಒಂದು ವಸ್ತು ತೊಗೊಂಡ, ಇನ್ನೊಬ್ಬ ಇನ್ನೊಂದು 1000 ರೂಪಾಯಿ ತೊಗೊಂಡ ಅಂದರೆ ವಹಿವಾಟು ಎಷ್ಟಾಯಿತು ಅಂದರೆ 1500 ರೂಪಾಯಿ ಆಯಿತು ಅಂತ ಅದರ ಅರ್ಥ. ಲಾಭ ಎಷ್ಟು ಬಂತು ಅಂದರೆ 1500 ರೂಪಾಯಲ್ಲಿ ಒಂದು 50 ರೂಪಾಯಿ ಲಾಭ ಸಿಕ್ಕಿರಬಹುದು, 100 ರೂಪಾಯಿ ಲಾಭ ಸಿಕ್ಕಿರಬಹುದು. ಲಾಭ ಅಲ್ಲ ಮಾತಾಡ್ತಿರೋದಿಲ್ಲ ನಾವು. 1500 ರೂಪಾಯಿ ವಹಿವಾಟು ಅಂತ ಕರೆಸ್ಕೊಳ್ತು. 20 ಲಕ್ಷ ರೂಪಾಯಿನ ವಹಿವಾಟು, 40 ಲಕ್ಷ ರೂಪಾಯಿನ ವಹಿವಾಟಾಗಿತ್ತು ಅಂದರೆ ನೀವು ತೆರಿಗೆ ಕಟ್ಟಬೇಕು ಅಂತ ಇದೀಗ ನೋಟಿಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು ವ್ಯಾಪಾರಿಗಳಿಗೆ. ಹೂ ಮಾರೋರ್ಗೂ ಬರ್ತಾ ಇದೆ, ತರಕಾರಿ ಮಾರೋರ್ಗೂ ಬರ್ತಾ ಇದೆ, ಬೇಕರಿಯವ್ರಿಗೂ ಬರ್ತಾ ಇದೆ. ಬೇಕರಿ, ಕಾಂಡಿಮೆಂಟ್ಸ್, ಜ್ಯೂಸ್, ಚಹಾ ಅಂಗಡಿ, ಬೀದಿ ಬದಿ ವ್ಯಾಪಾರಿಗಳು ಈ ಒಂದು QR ಕೋಡಲ್ಲಿ ವ್ಯಾಪಾರವನ್ನು ಮಾಡ್ತಾರೆ. ಆನ್ಲೈನ್ ಬದಲು ನಗದೇ ಕೊಟ್ಟುಬಿಡಿ ಅಂತ ಈಗ ವ್ಯಾಪಾರಿಗಳು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಯಾಕೆ ಬೇಕು ನಮಗೆ ಅಂದರೆ ಸಾರಾ ಸಗಟಾಗಿ ನೋಟಿಸ್ ಬರ್ತಾ ಇದೆ ಅಂತ. ನಾನು ಅಷ್ಟು ವ್ಯಾಪಾರವನ್ನೇ ಮಾಡಿಲ್ಲ ಅಂತ ಕೆಲವರು. ಎಲ್ರಿ ಅಷ್ಟು ವ್ಯಾಪಾರ ಆಗತ್ತೇನ್ರಿ, 40 ಲಕ್ಷ ವ್ಯಾಪಾರ ಮಾಡಿದ್ದೀನಿ ನಾನು ಈ ವರ್ಷದಲ್ಲಿ ಕೆಲವರು ಕೇಳ್ತಾರೆ. ಅಷ್ಟು ಒಂದು ಬೇಕ್ರಿಯಲ್ಲಿ ಏನಪ್ಪ ಇಟ್ಟುಬಿಡುತ್ತೆ ಅಂತ ಕೆಲವರು ಕೇಳ್ತಾರೆ. ವ್ಯಾಪಾರ ಬೇರೆ, ಲಾಭಾಂಶ ಬೇರೆ. ಲಾಭಾಂಶ ಬೇರೆ, ವ್ಯಾಪಾರ ಬೇರೆ, ವಹಿವಾಟು ಬೇರೆ. ಇವನು 10 ಲಕ್ಷ ರೂಪಾಯಿಂದ ವ್ಯಾಪಾರ ಮಾಡಿದರು. ಯೂಶ್ವಲ್ ಆಗಿ ಇದೊಂದು ಫೇಮಸ್ ಆಗಿರ್ತಕ್ಕಂಥ ಮಾತು, 1 ಲಕ್ಷ ರೂಪಾಯಿಂದ ಒಬ್ಬ ವ್ಯಾಪಾರ ಮಾಡಿದಾಗ ಅದರಲ್ಲಿ 2% 3% ಅವನಿಗೆ ಅದರ ಲಾಭ ಇರುತ್ತೆ ಅಂತ. ಅಷ್ಟು ಬಂದರೆ ಪುಣ್ಯ ಅಂತ. 1 ಲಕ್ಷ ರೂಪಾಯಿ ವ್ಯಾಪಾರ ಮಾಡಿದ್ರೆ 3,000 ರೂಪಾಯಿ ಬರಬಹುದು. 10 ಲಕ್ಷ ರೂಪಾಯಿ ವ್ಯಾಪಾರ ಮಾಡಿದ್ರೆ 30,000 ಬರಬಹುದು, 40,000 ಬರಬಹುದು. 20 ಲಕ್ಷ ಮಾಡಿದ್ರೆ 1 ಲಕ್ಷ ಬರಬಹುದು. ಇದೇ ರೀತಿ 40 ಲಕ್ಷಕ್ಕೆ ಮಾಡಿದ್ರೂ ಕೂಡ ಒಂದು 2-3 ಲಕ್ಷ ವ್ಯಾಪಾರ ಬರುತ್ತೆ, ಜೀವನ ನಿರ್ವಹಣೆಗೆ ಅದಾಗುತ್ತೆ ಅಂತ. ಸೊ ಇವ್ರು ಲೆಕ್ಕ ಹಾಕ್ತಿರೋದು 20 ಲಕ್ಷಕ್ಕೆ ಮೇಲೆ ವ್ಯಾಪಾರ ಮಾಡಿಬಿಟ್ಟಿದ್ಯಾ, 40 ಲಕ್ಷಕ್ಕೆ ಮೇಲೆ ವ್ಯಾಪಾರ ಮಾಡಿಬಿಟ್ಟಿದ್ಯಾ ಅಂಥೇಳಿ ಒಂದೇ ನೋಟಿಸ್ಗಳು ಬರ್ತಾ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ವ್ಯಾಪಾರಿಗಳು ರೋಸಿ ಹೋಗಿದ್ದಾರೆ. ಎಲ್ಲೋ ಬೀದಿ ಬದಿ ಜೀವನ ಮಾಡ್ಕೋತಾ ಇದ್ದೀವಿ, ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಂತ ಇವ್ರು ಹೇಳಿದ್ರು ಅಂತ QR ಕೋಡಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ ನಾವು. ಅದಕ್ಕೆ ಈ ಥರ ನಾವು ನೋಟಿಸ್ ಬರೋದಾದರೆ ಈ QR code ಸಹವಾಸನೇ ಬೇಡ, ಇಷ್ಟ ಇರೋ ದುಡ್ಡಲ್ಲಿ ಕೊಡಲಿ, ಕ್ಯಾಶಲ್ಲಿ ಕೊಡಲಿ, ನಾವು ತಗೋತೀವಿ ಅಂಥೇಳಿ ಅನೇಕ ಕಡೆ ಈ QR ಕೋಡ್ಗಳಿಗೆ ಹೋಗಿ ಕೊಡ್ತಾ ಇದ್ದಾರೆ.